ಸರ್ವಧರ್ಮದ ಭಾವೈಕ್ಯತೆಯ ಧಾರ್ಮಿಕ ಸ್ಥಳ ಇದಾಗಿದ್ದು, ರಾಜ್ಯಕ್ಕೆ ನಂಜನಗೂಡಿನ ಬೆಳಲೆ ಗ್ರಾಮದ ದರ್ಗಾ ಮಾದರಿಯಾಗಿದೆ. ಸಾಕಷ್ಟು ವರ್ಷಗಳಿಂದಲೂ ಕೂಡ ನೂರಾರು ಹಳ್ಳಿಗಳ ಜನರ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡುವ ಪವಾಡ ಪುರುಷರ ಪುಣ್ಯಧಾಮ ಎಂದು ಪ್ರಸಿದ್ಧಿಗೊಂಡಿರುವ ಹಜರತ್ ಸೈದಾನಿ ಬಿ ದರ್ಗಾ ಸರ್ವಧರ್ಮೀಯರ ಭಾವೈಕ್ಯತೆಯ ತಾಣವಾಗಿ ಹೊರಹೊಮ್ಮಿದೆ. ದೊಡ್ಡ ಕಾಯಿಲೆಗಳಿಂದ ನರಳಿ ಆಸ್ಪತ್ರೆಗಳಲ್ಲಿ ಗುಣಮುಖವಾಗದ ಲೆಕ್ಕವಿಲ್ಲದಷ್ಟು ರೋಗಿಗಳು ಈ ಧಾರ್ಮಿಕ ಪವಾಡ ತಾಣದಲ್ಲಿ ಒಂದೇ ಒಂದು ಬಾರಿ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿ ಕಠೋರ ಕಾಯಿಲೆಯಾದರೂ ಕೂಡ ಗುಣಮುಖವಾದ ಉದಾಹರಣೆಗಳಿವೆ. ಈ ಧಾರ್ಮಿಕ ಮತ್ತು ಪವಾಡ ಸೃಷ್ಟಿಸುವ ಪುಣ್ಯಧಾಮದಲ್ಲಿ ಪ್ರಮುಖ ವಿಷಯವೇನೆಂದರೆ ಸ್ಪಷ್ಟವಾಗಿ ಅಚ್ಚ ಕನ್ನಡದಲ್ಲಿಯೇ ಪ್ರಾರ್ಥನೆ ಮತ್ತು ಪೂಜಾ ಕೈಂಕರ್ಯಗಳು ನಡೆಯಲಿವೆ.
ಅಲ್ಹಮ್ದುಲಿಲ್ಲಾ, ಬಹಳ ಇತಿಹಾಸ ಪ್ರಸಿದ್ಧವಾದ ಒಂದು ಸ್ಥಳ ಇದು. ಇಲ್ಲಿ ಇಡೀ ರಾಜ್ಯದ ಜನರು ಗುರುವಾರ ರಾತ್ರಿ ಪ್ರಾರ್ಥನೆಗೆ ಇಲ್ಲಿ ಸೇರ್ತಾರೆ. ಎಲ್ಲ ಗುರುವಾರವೂ 8 ಗಂಟೆಯಿಂದ 10 ಗಂಟೆ ತನಕ ದೊಡ್ಡ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಅದರಲ್ಲಿ ನೂರಾರು ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೇಳಿಕೊಂಡು, ರೋಗಿಗಳಿರ್ತಾರೆ, ಅವುಗಳಲ್ಲಿ ಸಾಲಬಾಧಿತರಿರ್ತಾರೆ, ಏನೆಲ್ಲ ಕಷ್ಟ ಕಾರ್ಪಣ್ಯ ಇರುವ ಜನರು ಬಂದು ಅಮ್ಮನ ಹತ್ರ ಬೇಡಿಕೊಳ್ತಾರೆ. ಅವರ ಎಲ್ಲ ಕಾರ್ಯವು ನಿವಾರಣೆ ಆಗಿ ಅವರಿಗೆ ಸಂತೋಷ ಮತ್ತು ಧೈರ್ಯ ತುಂಬಲಿಕ್ಕೆ ನಮಗೆ ಈ ಅಮ್ಮನ ಮುಖಾಂತರ ಇಲ್ಲಿಂದ ಸಾಧ್ಯ ಆಗ್ತಾ ಇದೆ. ಅದೇ ರೀತಿ ಈ ತಿಂಗಳು ಪವಿತ್ರ ರಬಿಯುಲ್ ಅವಲ್ ಅಂತ ಹೇಳ್ತೇವೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಜನ್ಮ ನೀಡಿದ ತಿಂಗಳು. ಈ ತಿಂಗಳಿನ ಇದೇ 22 ತಾರೀಕಿನಂದು ಒಂದು ಮೌಲೂದ್ ಪಾರಾಯಣ ಮತ್ತು ಅನ್ನದಾನ ಕಾರ್ಯಕ್ರಮ ಇಲ್ಲಿ ನಡೆಸ್ತಾ ಇದ್ದೇವೆ. ಮಾತ್ರ ಅಲ್ಲ, ನಮ್ಮ ಇಲ್ಲಿ ಅಲ್ಲಾಹು ತೌಫೀಕ್ ನೀಡಿದ್ರೆ ಇಲ್ಲೇ 22ರಂದು ಒಂದು ಸಾರ್ವಜನಿಕರಿಗೆ, ಸಾಮಾನ್ಯ ಜನರಿಗೆ, ಅತಿ ಬಡವರಿಗೆ, ಹಲವಾರು ರೋಗಿಗಳು ಬರ್ತಾರೆ, ಅವರಿಗೆ ಕೆಲವು ಚಿಕಿತ್ಸೆಗಳ ಅಗತ್ಯತೆ ಇದೆ. ಆತ್ಮೀಯ ಚಿಕಿತ್ಸೆ ನೀಡುವುದರೊಂದಿಗೆ ಅವರ ಶರೀರಕ್ಕೆ ಬೇಕಾದ ಆಯುರ್ವೇದಿಕ್ ಚಿಕಿತ್ಸೆಗಳನ್ನು ನೀಡುವ ಒಂದು ಕೇಂದ್ರವನ್ನ ಈಗಾಗಲೇ ನಮ್ಮ ಇಕ್ಬಾಲ್ ಬಾಳಿಲಾರ್ ಅವರ ನೇತೃತ್ವದಲ್ಲಿ ನಾವು ಆರಂಭಿಸಲಿಕ್ಕೆ ಉದ್ಘಾಟನೆಗೊಳಿಸ್ತಾ ಇದ್ದೇವೆ ಬರುವ ಆದಿತ್ಯವಾರ 10 ಗಂಟೆಗೆ. ಮಾತ್ರ ಅಲ್ಲ, ಜಿಲ್ಲೆಯ
ಮಾಮೂಲಿ ಎಲ್ಲರಂಗೆ ನಾವು ಸಾಮಾನ್ಯರು, ನಾವು ಬಂದವರು ಎಲ್ಲರೂ ಅಧ್ಯಕ್ಷರೇ, ನಾವೊಬ್ಬರೇ ಏನು ಅಧ್ಯಕ್ಷರಿಲ್ಲ. ಇಲ್ಲಿ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಇಲ್ಲಿ ತುಂಬಾ ಮಹತ್ವ ನಡೆದಿದೆ. ಇಲ್ಲಿ ನಡೆದಿರೋದು ಏನಪ್ಪಾ ಅಂದ್ರೆ ಆಸ್ಪತ್ರೆಯಿಂದ ಕಳ್ಸಿರೋ ಪೇಷಂಟ್ಗಳೆಲ್ಲ ಇಲ್ಲಿ ರೆಡಿ ಆಗಿದ್ದಾರೆ. ಎಲ್ಲಿ? ಇಲ್ಲಿ ಗುಣಮುಖ ಆಗಿ ತುಂಬಾ ಚೆನ್ನಾಗಿದ್ದಾರೆ. ಪೀಡೆ ಪಿಚಾಚಿ ಅವ್ರಿಗೆಲ್ಲ ಚೆನ್ನಾಗಾಗಿದೆ. ಮತ್ತೆ ಹಾರ್ಟ್ ಪೇಷಂಟ್ಗೆ ಹಾರ್ಟ್ ಹತ್ತಿದ್ದದ್ದು, ಹಾರ್ಟ್ ಪೇಷಂಟ್ಗೂ ಅದು ರೆಡಿಯಾಗಿ ನಾರ್ಮಲ್ಗೆ ಬಂದಿದ್ದಾರೆ. ಇನ್ನು ಕೆಲವ್ರಿಗೆ ಕಿಡ್ನಿ, ಹಾರ್ಟ್ ಎಲ್ಲ ಹೋಗಿನೂ ಆಸ್ಪತ್ರೆಯಿಂದ ಹೊಂಟೋಗಿ ಅಂತ ಕಳಿಸಿದವರು ಇಲ್ಲಿ ಬಂದು ವಾಸಿಯಾಗಿ, ಅಕ್ಮಲ್ ಅಂತ ವಾಸಿಯಾಗಿ ತುಂಬಾ ಚೆನ್ನಾಗಿದ್ದಾರೆ. ಅವ್ರದ್ದೇ ಇಟ್ಕೊಂಡು ಬಂದಿದ್ದು ಕಟ್ ಮಾಡ್ಬಿಟ್ಟೆ ನಾನು.
ಅದರಿಂದ ಆಯ್ತಲ್ಲ, ಇಲ್ಲಿ ಚಮತ್ಕಾರಗಳು ಒಂದು ಎರಡಲ್ಲ, ಇಂಥ ಸಾವಿರಾರು ಇದಾವೆ ಇಲ್ಲಿ ಅಮ್ಮಂತು. ಅಂದ್ರೆ ಆ ತರ ಬರ್ಬೇಕು ನಾವು ಭಕ್ತಿಯಿಂದ. ನಾವು ಅಲ್ಲೊಂದು ಇಲ್ಲೊಂದು ಕಾಲ್ಮಡಿಗೆ ಹಾಗೆ ಹೀಗೆ ತರ ಬಂದ್ರೆ ಅದಾಗಲ್ಲ. ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದೇ. ಇಲ್ಲಿ ಯೇಸು ಏನ್ ಎಲ್ಲ ಜಾತಿಯವ್ರು ಇರ್ತಾರೆ ಇಲ್ಲಿ. ಯಾರು ಒಬ್ರು ಇರ್ತಾರೆ, ಒಬ್ರು ಇಲ್ಲ ಅಂತ ಅಲ್ಲ. ನಮ್ಗಿಂತ ನಮ್ಮ ಹಿಂದೂ ಮತದಾರರೇ ಜಾಸ್ತಿ ಇಲ್ಲಿ. ಅಣ್ಣ ತಮ್ಮದಿರಾಗೆ ನಾವು ಒಂದು ತಾಯಿ ಮಕ್ಕಳಂಗೆ ನಾವು ಐತಲ್ಲ, ಎಲ್ಲರೂ ಸೇರಿ ಇಲ್ಲಿ ಸೇವೆ ಮಾಡ್ತಾ ಇರೋದು. ಒಂದು ಜಾತಿಯವ್ರು ಮಾಡ್ತಾ ಇಲ್ಲ ಇಲ್ಲಿ, ಎಲ್ಲ ಜಾತಿಯವರು ಸೇರಿ ಮಾಡ್ತಾ ಇರೋದು ಸೇವೆ. ಎಲ್ಲಾರ್ದು ಸಹಾಯ ಆಯ್ತಾ ಇಲ್ಲಿ. ಅದರಿಂದ ಐತಲ್ಲ, ನಾವು ಹೇಳೋದಕ್ಕೆ ಬೇಕಾದಷ್ಟಿದೆ. ನೀವು ಐತಲ್ಲ, ಇದು ಎಲ್ಲ ಕಡೆನೂ ತಲುಪ್ದಂಗೆ ಮಾಡಿ. ಈ ಅಮ್ಮನಿಂದ ಇನ್ನೂ ಬೇಕಾದಷ್ಟು ಜನ ರೋಗ ಕಷ್ಟ ಕಾರ್ಪಣ್ಯದವ್ರಿಗೆ ಇಲ್ಲಿ ಅನುಕೂಲ ಆಗ್ಬೇಕು, ಅವ್ರಿಗೆ ತುಂಬಾ ಅನುಕೂಲ.